ಹಾಡಿದರು. ಹಾಡಿದ್ರೆ ಬರೀ ಬಸವಣ್ಣ ನೀಲಮ್ಮ, ಬಸವಣ್ಣ ನೀಲಮ್ಮನೇ ಹಾಡಿದ್ರು ಅವರು. ನಾನು ಅಲ್ರಿ, ಎಲ್ಲಿ ಕಲ್ಯಾಣ, ಎಲ್ಲಿ ಚಾಮರಾಜ ತಾಲೂಕು, ಇದು ಎಲ್ಲಿ? ಇಲ್ರಿ, ನಾವು ಸಂಪ್ರದಾಯದೊಳಗೆ ಹೀಗೆ ಹಾಡ್ತೀವಿ, ನಮ್ಮ ಈ ಹಾಡು ಬಿಟ್ಟರೆ ಯಾವ ಹಾಡು ಗೊತ್ತಲ್ರಿ, ನಮ್ಮ ಆರಾಧ್ಯ ಅಂದ್ರೆ ನಮ್ಮ ಬಸವಣ್ಣ ನೀಲಮ್ಮನೇ ಅಂತ ಹೇಳಿದ್ರು ಅವರು. ಆಮೇಲೆ ನಾನು ಅವ್ರಿಗೆ ಕೇಳಿದೆ, ಅಲ್ಲಿ ಹಾಡ್ತಾ ಹಾಡ್ತಾ ಒಂದು ವಾಕ್ಯ ಹೇಳಿದ್ರು ಅವರು, ಬಸವಣ್ಣ ನೀನು ಗುರು ಇಲ್ಲದ ಗುಡ್ಡ ಅಂತ. ಗುರು ಇಲ್ಲದ ಗುಡ್ಡ, ಗುಡ್ಡ ಅಂದ್ರೆ ಶಿಷ್ಯ, ನಿನ್ನ ಗುರುವೇ ಇಲ್ಲ ಅಂತ. ನನಗೆ ಗಾಬರಿ ಆಯಿತು. ನಾವು ಈಶಾನ್ಯ ದೇವ ಗುರುನೋ ಜಾತಿ ಇವೆಲ್ಲ ನಾವು ಕಟ್ಟಿ ಹಾಕಿದ್ದು. ಬಸವಣ್ಣನ ಮ್ಯಾಗ ತಮ್ಮ ಪ್ರಭುತ್ವ ಸಾಧಿಸಲಿಕ್ಕೆ ಯಾವನೋ ಒಬ್ಬ ಜಾತಿ ವೇದಿ ಅಂತ ಒಬ್ಬನ ಹೆಸರು ಹೇಳ್ದ, ಮತ್ತೊಬ್ಬ ಏನು ಹೇಳ್ದ, ಈಶಾನ್ಯ ದೇವ ಅಂತ ಮತ್ತೊಬ್ಬ ಹೇಳ್ದ. ಹೀಗೆ ಹೇಳಿ ಕಾವ್ಯಗಳು ಬಂದ ಕೂಡಲೇ ಅವನ್ನೇ ಪ್ರಚಾರ ಮಾಡ್ತಾ ಹೋಗ್ಬಿಟ್ರು. ನಾನು ಇಲ್ಲ ಈಶಾನ್ಯ ದೇವ ಅಂತ, ಏ ಇಲ್ರಿ, ಅವ್ನು ಜಳ ತೆಗೆದವನು ಕೂಡ ಅವನು ಯಾರು ಹೇಳ್ತಾರೆ ಬಸವಣ್ಣ ಗುರು ಇದ್ದಂತ, ಅವ ಗುರು ಇಲ್ಲದ ಗುಡ್ಡ. ನೋಡಿ, ನಾವು ಎಷ್ಟು ದುಷ್ಟರಿದ್ದೀವಿ, ನಾವು ಅಕ್ಷರ ಜ್ಞಾನಿಗಳು, ನಾವೇನೇನೋ ಬರೆದು ನಮ್ಮ ಪ್ರಭುತ್ವ ಶಾಸ್ತ್ರ, ಆದ್ರೆ ನಿರಕ್ಷರಿಗಳು ಸತ್ಯವನ್ನು ಬಾಯಲ್ಲಿ ಹೊತ್ಕೊಂಡ್ರು. ನಾವೆಲ್ಲ ಸ್ವಾರ್ಥಿಗಳು, ನಾವು ಅಕ್ಷರ ಬರದಿಂದ ಏನೇನೋ ಬರೆದು ನಾವು ಇತಿಹಾಸವನ್ನು ಸೃಷ್ಟಿಸಿ ನಾವು. ಆದ್ರೆ ಅವರು ನಿರಕ್ಷರ ಹೇಳ್ತಾರಲ್ಲ, ಗುರು ಇದು ಗುಡ್ಡ ಅಂತ. ಆಮೇಲೆ ನಾನು ಅದು ಓದಿದ ಕೂಡಲೇ ಕೂಡಲ ಸಂಗಮಕ್ಕೆ ಹೋಗ್ಬೇಕಾಯ್ತು. ಅದು ಕೂಡಲೇ ಅಲ್ಲಿ ಎಲ್ಲಿದ ಜಾತಿಯ ಮುನಿ ಗದ್ದಿಗೆ ತೋರಿಸ್ತದೆ ಎಲ್ಲಿದ. ಆಮೇಲೆ ನಾನು ಹೇಳಿದೆ, ಈ ಊರ ಇತಿಹಾಸ ನಾವು ಹಳೆ ಯಾವ ಕರ್ರಿ ಅಂತ. ಮಲ್ಲಯ್ಯ ಹಿರೇಮಠ ಒಬ್ಬಿದ್ದ, 80-85 ವರ್ಷ ಮಲ್ಲಯ್ಯ ಬಂದ. ನೋಡು ಮಲ್ಲಯ್ಯ, ಸತ್ಯ ಹೇಳ್ಬೇಕಂತ. ಸರ್, ನಾನು ಸತ್ಯನೇ ಹೇಳ್ತೀನಿ ಸರ್. ನೋಡಿ, ಇದೇನು ಜಾತಿ ಮುನಿ ಗದ್ದಿಗೆ ಹೇಳ್ತೀನಿ, ಇದ್ರ ಮಗ್ಗಲಿಕ್ಕೆ ನಮ್ಮ ಮನೆ ಇತ್ತು. ಈಗ ಪ್ರಾಧಿಕಾರ ಮಾಡಿ ನಮ್ಮ ಮನೆಯೆಲ್ಲ ಊರಾಗ ಕಳಿಸ ನಾವು ಬಿಟ್ಟು ಹೋಗಿವಿ. ಇಲ್ಲಿ ಮಗ್ಗಲಿಕ್ಕೆ ನಮ್ಮ ಅಂಗಡಿ ಇತ್ತು, ನಮ್ಮ ಮನೆ ಇತ್ತು, ಸಣ್ಣ ಅಂಗಡಿ ಇಟ್ಟಿದ್ದೆವು. ಇದಕ್ಕೆ ನನಗೆ ಸಣ್ಣವಿದ್ದಾಗ ಇದಕ್ಕೆ ರಾಚೇಶ್ವರ ಗದ್ದಿಗೆ ಅಂತ ಕರಿತಿದ್ರು, ರಾಚೇಶ್ವರ ಗುಡಿ ಅಂತ ಕರಿತಿದ್ರು, ರಾಚೇಶ್ವರ ಅಂತ. ಅಂದ್ರೆ ಇದು ಜಾತ್ರೆ ಅಂತ ಕರಿತಾರಪ್ಪ ಈಗ ಅಂತ ಕೇಳಿದೆ ನಾನು. ಇಲ್ಲಿ 1968 ಬಸವಣ್ಣನ ಅಷ್ಟಶತಮಾನೋತ್ಸವ ಆಯ್ತಲ್ಲ, ಅಷ್ಟಶತಮಾನೋತ್ಸವ ಸಂದರ್ಭದೊಳಗೆ ಇಲ್ಲಿ ದೊಡ್ಡ ಸಭಾ ಆಯಿತು. ಆಗ ಜೇಚೇರಿಯವರು, ಜೇಚೇರಿ ಸ್ವಾಮಿಗಳು ಅದಾರಲ್ಲ ಇದ್ರಲ್ಲ, ಜೇಚೇರಿಯವರು ಇದನ್ನು ಏನಂತ ಹೇಳಿದರು, ಇದು ಜಾತ್ರೆ ಮುನಿಗಳ ಗದ್ದಿಗೆ ಅಂತ ಭಾಷಣದ ಮಾತಾಡಿಬಿಟ್ರು. ಅವತ್ತಿನ ಜಾತ್ರೆ ಅಂತ ಕರಿತೀವಿ ಇದು ರಾಚೇಶ್ವರ ಗುಡಿ ಇದೆ ಅಂತ ಹೇಳಿದ ಅಷ್ಟೆ. ಆಮೇಲೆ ನಾನು ಅಲ್ಲಿ ಶಾಸನ ಓದಿದೆ. ಶಾಸನದೊಳಗೆ ಅದು ಏಚೇಶ್ವರ ಅಂತದಲ್ಲಿ ಅವ ಏಚುಗ ದಂಡನಾಯಕ ಕಟ್ಟಿಸಿದ ದೇವಾಲಯ ಏಚೇಶ್ವರ ದೇವಾಲಯ. ಆ ಏಚೇಶ್ವರ ಸ್ವಲ್ಪ ಅಪರಿಚಿತ ಹೆಸರ, ಅದಕ್ಕಾಗಿ ಜನರು ಏನು ಮಾಡಿದ್ರು, ಆ ಏಚೇಶ್ವರ ಹೋಗಿ ರಾಚೇಶ್ವರ ರಾಚೇಶ್ವರ ಅಂತಂದರು. ಈ ಜೇಚೇರಿ ಬಂದು ಏನು ಮಾಡ್ದ, ಅದು ಜಾತ್ರೆ ಮುನಿ ಗದ್ದಿಗೆ ಅಂತ ಹೇಳ್ಬಿಟ್ಟ.
ಆಮೇಲೆ ಮತ್ತೆ ಜಾತವೇದ ಮುನಿ ಯಾರು? ಬಸವಣ್ಣಗೆ ದೀಕ್ಷಾ ಕೊಟ್ಟಾವ, ಅದಕ್ಕೆ ಬಸವಣ್ಣ ಗುರು ಅಂದ್ರೆ ನಾವೇ. ಹೀಗೆ ತಮ್ಮ ಪ್ರಭುತ್ವ ಸಾಧಿಸ್ಲಿಕ್ಕೆ, ತಮ್ಮ ಯಜಮಾನಿಕೆ ಸ್ಥಾಪಿಸ್ಲಿಕ್ಕೆ ಆಡಿದಂಥ ಮಾತುಗಳು ಅವೆಲ್ಲ ಸುಳ್ಳು ಅಂತ.
ಸಮಯದ ಒಂದು ಮಿತಿ, ಪ್ರಾಯಶಃ 5:30 ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಿದ್ರೆ ಒಳ್ಳೆಯದಾಗ್ತಿತ್ತು. ಇಲ್ಲಿ ಅನೇಕ ಬಹಳ ಪ್ರಸ್ತುತವಾದಂಥ ಪ್ರಶ್ನೆಗಳು ಬಂದಿದ್ದಾವೆ. ಆದರೆ ಸಂಘಟಕರು ಉದಾರವಾಗಿ ಒಂದು 10 ನಿಮಿಷ ನಮಗೆ ಕೊಟ್ಟಿದ್ದಾರೆ, ಮಿತಿ ಕೂಡ ಮೀರ್ತಾ ಉಂಟು.
ಅದು ವೀರಶೈವ ಜಂಗಮ ಲಿಂಗಾಯತ ಅಂತ ಹೇಳಿದ್ರಲ್ಲ, ಆ ವೀರಶೈವ ಲಿಂಗಾಯತ ಒಂದು ಪ್ರಶ್ನೆ ಕೇಳಿದರು ನೋಡಿ.
ಹೌದಾ?
ಇದೇನು ಈ ರುಂಡ ಹಾಸ್ಕೊಂಡವ್ರು ಹೇಳಿದ್ದಲ್ಲ, ಇದೊಂದು ಸಂಪ್ರದಾಯ ಇತ್ತಲ್ಲ, ವೀರರು ಇರ್ತಾರಲ್ಲ, ಅವರು ವೀರಶೈವರು. ಅವರು ಬಂದು ಮತ್ತೆ ಇದರೊಳಗೆ ಸೇರಿದರು. ಸೇರಿದ ಬಳಿಕ ಈ ಲಿಂಗಾಯತ ಅನ್ನೋ ಪದದ ಮೇಲೆ ವೀರಶೈವ ಅನ್ನೋದು ಪರ್ಯಾಯ ಪದವಾಗಿ ರೂಢಿಗೆ ಬಂದ್ಬಿಡ್ತು. ವಚನ ಸಾಹಿತ್ಯದೊಳಗೆ ವೀರಶೈವ ಪದ ಇಲ್ಲ. ಕೆಲವು ಕಡೆ ವಚನಗಳು ಬರ್ತಾವ, ಅವು ಖೋಟಾ ವಚನಗಳವು. ಷಟ್ಸ್ಥಲ ವಚನ ಅಂತ ಕಟ್ಟಿಸಿರ್ತಾವೆ ನಮಗೆ. ಬಸವಣ್ಣನ ಷಟ್ಸ್ಥಲ ವಚನ 4 ರೀತಿ ಅದ, ಚನ್ನ ಬಸವಣ್ಣಂದು 5-6 ರೀತಿ ಅದೇ, ಪ್ರಭುದೇವಂದು 5-6 ರೀತಿ ಅದಾವ ಷಟ್ಸ್ಥಲ ಕಟ್ಟ. ಷಟ್ಸ್ಥಲ ಕಟ್ಟದ ವಚನದೊಳಗೆ ಎಲ್ಲಿಯೂ ವೀರಶೈವ ಪದ ಬರೋದಿಲ್ಲ. ಷಟ್ಸ್ಥಲೇತರ ಹೆಚ್ಚಿನ ವಚನ ಅಂತ ಅಂತೀವಲ್ಲ, ಅಲ್ಲಿ ಬಿಡಿ ಬಿಡಿ ವಚನಗಳು ಕೆಲವು ಕಡೆ ವೀರಶೈವ ಬರ್ತದೆ. ಒಂದು ದಿವಸ ಮುಂಜಾನೆ ಚಿದಾನಂದ ಮೂರ್ತಿ ನಾನು ಫೋನ್ ಮಾಡಿದ್ರು, ಕಲಬುರ್ಗಿ ನೀವು ಷಟ್ಸ್ಥಲ ವಚನ ಬರೋದು ಅಂತ ಹೇಳ್ತೀರಿ, ಆದ್ರೆ ಈ ವಚನದಾಗ ಅದ ನೋಡು ಅಂತ ಹೇಳ್ಕೊಂಡು ಅವರು ಹೇಳಿದರು. ನಾನು ಹೇಳಿದೆ, ಅದಕ್ಕೆ ಪಾಠಾಂತರ ನೋಡ್ರಿ ಕೆಳಗೆ ಏನದಂತ. ಅಲ್ಲಿ ವೀರಶೈವ ಪದ ಅದಲ್ಲ, ಅದಕ್ಕೆ ಕೆಳಗೆ ಮತ್ತೊಂದು ಶಬ್ದ ಅದ. ಅಂದ್ರೆ ಮತ್ತೊಂದು ಶಬ್ದ ತೆಗೆದು ತಮಗ ಉಪಯೋಗ ಬರೋ ರೀತಿಯೊಳಗೆ ವೀರಶೈವ ಪದ ಸೇರಿಸಿದ್ರು ಅಂತ ಅರ್ಥ ಅದ. ಏ ಹೌದಲ್ಲ ಅಂತ ಹೇಳಿ ಕೈ ಬಿಟ್ಟರು ಅವ್ರು. ಈ ರೀತಿ ಆಮೇಲೆ ಸೇರಿಸಿದಂಥ ಪದಗಳು ಅದು ನನಗೆ ಸ್ಪಷ್ಟ ಕಲ್ಪನೆ ಅದ. 12ನೇ ಶತಮಾನದೊಳಗೆ ವೀರಶೈವ ಶಬ್ದ ಇತ್ತಂದ್ರೆ 13ನೇ ಶತಮಾನದೊಳಗೆ ಹರಿಹರ ರಾಘವಾಂಕ ಯಾಕೆ ಪದ ಬಳಸಿಲ್ಲ? ಲಿಂಗಾಯತ ಬಳಸ್ತಾರೆ ಅವರು, ಲಿಂಗವಂತ ಬಳಸ್ತಾರೆ. ಹರಿಹರ, ಕೆರೆ ಪದ್ಮರಸ, ರಾಘವಾಂಕ ಭಾಳ ದೊಡ್ಡ ಕವಿಗಳವರು, ಅವ್ರು ಬಳಸಿಲ್ಲ. ಒಮ್ಮೆ 14ನೇ ಶತಮಾನ ಶುರು ಆಗ್ತದದು. 14ನೇ ಶತಮಾನದೊಳಗೆ ಯಾರು ಭೀಮಕವಿ ಅದಲ್ಲ, ಭೀಮಕ 1368, ಅವ ಮೊಟ್ಟ ಮೊದಲು ತೆಲುಗು ಬಸವಪುರಾಣ ಕನ್ನಡಕ್ಕೆ ಅನುವಾದ ಮಾಡೋ ತೆಲುಗು ಬಸವಪುರಾಣದ ವೀರಶೈವ ಪದ ಇಲ್ಲ, ಅಲ್ಲಿ ವೀರ ಮಹೇಶ್ವರ ಪದ ಅದ. ಆ ವೀರ ಮಹೇಶ್ವರ ಪರ್ಯಾಯವಾಗಿ ವೀರಶೈವ ಪದ ಇಡ್ತಾರೆ ಇವ ಅನುವಾದ ಮಾಡುವಲ್ಲಿ 1368ಕ್ಕೆ. ಆದ್ರೆ 100 ವರ್ಷದಿಂದ ಇರುವಂಥ ಅದರ ಮೂಲ ಇರುವಂಥ ಕಾವ್ಯದೊಳಗೆ ಎಲ್ಲಿ ವೀರಶೈವ ಪದ ಇಲ್ಲ. ಅದಕ್ಕಾಗಿ ವೀರಶೈವ ಪದ ಆಮೇಲೆ ಬಂದದ್ದು. ಅದರ ಬಳಕೆ ಅಂತೂ ಆಗಿಬಿಟ್ಟದ ಈಗ ಅಷ್ಟೇ.
ಇಲ್ಲಿ ಅನೇಕ ಪ್ರಶ್ನೆಗಳು ಬಂದಿದ್ದಾವೆ. ಸಂಸಾರದ ಸಂಘರ್ಷ ಸಾಮರಸ್ಯಗಳ ನಡುವೆ ಮುಳುಗಿದಂಥ ಒಬ್ಬ ಹೆಣ್ಣು ಮಗಳು ಹೇಗೆ, ಇದನ್ನು ಉತ್ತರಕ್ಕೆ ನಿರೀಕ್ಷೆ ಮಾಡೋದಿಲ್ಲ ಸರ್, ಟೈಮ್ ಆಯಿತು ಅಂತ ಹೇಳ್ತಾರೆ, ಮುಂದೆ ವೈಯಕ್ತಿಕವಾಗಿ ಅವರು ಅಂಥ ಪ್ರಶ್ನೆಗಳು ಬಂದಿದೆ.
ಯಾವ್ದು? ಐಸು. ಹಾಂ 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 ಕೇಳಿ
ಆಮೇಲೆ ಬೆಳಗಾವಿಯಲ್ಲಿ ಮರಾಠಿಗರ ಪುಂಡಾಟವೋ ಮೊಂಡುತನವೋ ಅದರ ಬಗ್ಗೆ ಬಂದಿದೆ.
ಪ್ರಶ್ನೆ ಓದ್ಬಿಡ್ರಿ ಅಷ್ಟೇ.
ಆಮೇಲೆ ಕಾವಿದಾರಿಗಳು ಭ್ರಷ್ಟತೆಯನ್ನು ಬೆಂಬಲಿಸುವ ಬಗ್ಗೆ ಬಂದಿದೆ. ಈಗ ಅನೇಕ, ಅಥವಾ ಗಂಗಾ ನದಿಯ ಒಂದು ಪಾವಿತ್ರ್ಯದ ಬಗ್ಗೆ ಅದರ ಬಗ್ಗೆ ಕೂಡ ಪ್ರಶ್ನೆ ಬಂದಿದೆ. ಈಗ ಅನೇಕ ಪ್ರಸ್ತುತ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದ್ದಾವೆ. ಪ್ರಾಯಶಃ 2-3 ತಾಸು ಕೂಡ ಇಂಥ ಒಂದು ಸಂವಾದವನ್ನು ಮುಂದುವರಿಸಿದರೆ ಎಲ್ಲ ಕೇಳುಗರು ಕೂಡ ಅತ್ಯಂತ ಉತ್ಸಾಹದಿಂದ ಕುತೂಹಲದಿಂದ ಇದನ್ನು ಕೇಳುವಂಥ ಒಂದು ಪರಿಸ್ಥಿತಿ ಅಥವಾ ಒಂದು ಸಂದರ್ಭ ಇಲ್ಲಿ ನಿರ್ಮಾಣ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದರೆ ಎಲ್ಲವೂ ಕೂಡ ಒಂದು ಹಂತದಲ್ಲಿ ನಾವು ಕೊನೆಗೊಳಿಸಲೇಬೇಕಾಗ್ತದೆ. ಇಂಥ ಒಂದು 1 ಗಂಟೆಯ ಕಾಲಾವಧಿ ಇದ್ದಂಥ ಇಂಥ ಒಂದು ಸಂವಾದದಲ್ಲಿ ಸುಮಾರು 1 ಗಂಟೆ 15 ನಿಮಿಷ ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಅತ್ಯಂತ ಸಮರ್ಥವಾಗಿ ಒಂದು ರೀತಿಯಲ್ಲಿ ನಮಗೆಲ್ಲ ಕನ್ವಿನ್ಸಿಂಗ್ ಆಗುವ ರೀತಿಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಕೂಡ ತಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಉತ್ತರವನ್ನು ನೀಡಿ ನಮ್ಮ ಅನೇಕ ಸಂಶಯಗಳನ್ನು ನಿವಾರಣೆ ಮಾಡಿದಂತಹ, ಹೊಸ ಹೊಸ ವಿಚಾರಗಳ ಬಗ್ಗೆ ನಮಗೆ ಕುತೂಹಲವನ್ನು ಮೂಡಿಸಲಿಕ್ಕೆ ಸಹಕಾರ ಮಾಡಿದಂತಹ ಮಾನ್ಯ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ಈ ಸಂವಾದ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ದೇವೆ. ವಂದನೆಗಳು.
ಮಾನ್ರೆ, ನಿಮಗೂ ನನ್ನ ನಮಸ್ಕಾರ. ನನಗೆ ಭಾಷಣಕ್ಕಿಂತ ಸಂಭಾಷಣೆ ಭಾಳ ಹಿಡಿಸ್ತು. ಯಾಕೆ ಮುಖಾಮುಖಿಯಾಗಿ ನಾನು ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಸಂದೇಹಗಳಿಗೆ ಉತ್ತರ ಕೊಡಲು ಸಾಧ್ಯ ಆಗ್ತದೆ. ಇವತ್ತು ಈ ಸಂಭಾಷಣೆ ನಡೆಸಿದಂಥ, ಇದರ ವ್ಯವಸ್ಥೆ ಮಾಡಿದಂಥ ಮೋಹನ್ ಆಳ್ವ ಅವರಿಗೂ ಮತ್ತು ಗೆಳೆಯರಾದ ಪುಂಡಿಕಾಯಿ ಅವರು ಭಾಳ ಅಡ್ಡಡ್ಡ ಹೋಗಬಹುದಾದಂಥ ಈ ಒಂದು ಪ್ರಶ್ನೋತ್ತರದ ಈ ವ್ಯವಸ್ಥೆಯನ್ನು ಭಾಳ ಚೆನ್ನಾಗಿ ಅವರು ಮುಂದುವರ್ಸ್ಕೊಂಡು ಬಂದಿದ್ದಕ್ಕಾಗಿ ಅವರಿಗೂ ನಮಸ್ಕಾರ. ನಮಸ್ಕಾರ ಎಲ್ರಿಗೂ.
ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಮಾನ್ಯ ಕಲಬುರ್ಗಿಯವರಿಗೆ ನಾನು ಹಸ್ತಾಂತರಿಸ್ತಾ ಇದ್ದೇನೆ. ಪ್ರಾಯಶಃ ಅವರಿಗೆ ಅದು ಬೇರೆ ಬೇರೆ ರೀತಿಯ ಹೊಳಹುಗಳನ್ನು ಕೊಡುವಂತಹ ಸಾಧ್ಯತೆ ಕೂಡ ಇದೆ. ವಂದನೆಗಳು.
ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಿಮಗೆಲ್ಲರಿಗೂ ಹಾಗೂ ಸಂವಾದವನ್ನು ಏರ್ಪಡಿಸಿದಂತಹ ಡಾಕ್ಟರ್ ಪುಂಡಿಕಾಯಿಯವರಿಗೂ ಹಾಗೂ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸಿದ ಸಮ್ಮೇಳನಾಧ್ಯಕ್ಷರಾದಂತಹ ನಾಡೋಜ ಎಂ ಎಂ ಕಲಬುರ್ಗಿಯವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮ ಇದೇ ವೇದಿಕೆಯಲ್ಲಿ 8:30 ಗಂಟೆಗೆ ಪ್ರಾರಂಭ ಆಗ್ತದೆ. ಸುಗಮ ಸಂಗೀತ ಕಾರ್ಯಕ್ರಮ ಏರ್ಪಡಲಿಕ್ಕಿದೆ.